ಇದೆ ಈ mask man. ಯಾರು ಇವನು mask man? ಗುಂಡಿ ಬೆಟ್ಟ ಅಗದು ಬಿಟ್ರಿ, ಇಲಿ ಹಿಡಿದು ಬಿಟ್ರಿ. ಅದೆಲ್ಲ ಅಲ್ಲ, ಭೀಮನೂ ಅಲ್ಲ ಪಾಮನೂ ಅಲ್ಲ. ಅವನು ಓಪನ್ ಆಗ್ಬೇಕು. ಅವನು ಯಾರು? ಅವನು ಏನು ಒನ್ ಸಿಕ್ಸ್ಟಿ ಫೋರ್ ಕೊಟ್ಬಿಟ್ರೆ ಎಸ್ ಐ ಟಿ ಮಾಡು ಅಂತ ಹೇಳಿದ್ರ? ಅವನಿಗೆ ಮಾಸ್ಕ್ ಹಾಕಿ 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 ಅವನೊಂಥರ ಏನೋ ಸ್ಪೈಡರ್ ಮ್ಯಾನ್ ತರ ಮಾಡ್ಬಿಟ್ಟಿದ್ರ. ಇದರ ಇದರ ಹಿಂದೆ ಗ್ಯಾಂಗ್ ಯಾವುದು? ಇಪ್ಪತ್ತಡಿ ಆಳದಾಗ ಯಾವನ ಹೆಣ ಉಣ್ತಾನ? ಕಾಮನ್ ಸೆನ್ಸ್ ಬೇಡ ಪೊಲೀಸವ್ರಿಗೆ. ಟ್ವೆಂಟಿ ಫೀಟ್ ಫಸ್ಟ್ ಆ ಒಂದು mask man ಹುಡುಕಿದ್ರು. ಆ ಮಾಸ್ಕ್ ಮ್ಯಾನ್ಗೆ ಸಪೋರ್ಟ್ ಆಗಿ ಯೂಟ್ಯೂಬರ್ಸ್, ಕೇರಳ ಸರ್ಕಾರ ಬಂತು. ಅವ್ ಎಷ್ಟು ಪವರ್ಫುಲ್ ಇವರು ಅಂತ ಬಹಳ ನೀಟಾಗಿ ಇದನ್ನ ತಂದಿದ್ದಾರೆ. ನೀವು ಇದನ್ನ ಈ ಎಪಿಸೋಡ್ ಅನ್ನ ನೋಡಿದ್ರೆ it's not a incident, it's not a incident, it's it is pre planned, pre planned. And ಅದನ್ನ ಈ ನಾವು ಸ್ಯಾಟಲೈಟ್ ನ ಕಳಿಸ್ತೀರಲ್ಲ, ನಾವು ಸ್ಯಾಟಲೈಟ್ ಕಳಿಸ್ಬೇಕಾದ್ರೆ ಯಾವ ರೀತಿ ಪ್ಲಾನ್ ಮಾಡ್ತೀರೋ ಆ ರೀತಿ ಮಾಡಿರೋ ಪ್ಲಾನ್. ಫಸ್ಟು ಆ ಒಂದು mask man ಹುಡುಕಿದ್ರು. ಆ ಮಾಸ್ಕ್ ಮ್ಯಾನ್ಗೆ ಸಪೋರ್ಟ್ ಆಗಿ ಯೂಟ್ಯೂಬರ್ಸ್, ಆ ಯೂಟ್ಯೂಬ್ ಓಪನ್ ಮಾಡಿದ್ರಲ್ಲ, ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ಯೂಟ್ಯೂಬರ್ಸ್ ಹುಡುಕಿದ್ರು. ಆಮೇಲೆ ಕೇರಳ ಸರ್ಕಾರ ಬಂತು, ಕೇರಳ ಸರ್ಕಾರ ಬಂತು. ಅವ್ ಎಷ್ಟು ಪವರ್ಫುಲ್ ಇವರು ಅಂತ, ಇವ್ರು ಎಷ್ಟು ಪವರ್ಫುಲ್ ಇದ್ದಾರೆ ಅನ್ನೋದಕ್ಕೆ ಕೇರಳ ಸರ್ಕಾರ ಕಾರಣ. ಹೇಳಿದ್ರು d k shivakumar ಅವರು, I am ಏನೋ ನಾಟ್ ಏನೋ d k shivakumar ಒಬ್ಬನೇ ಅಲ್ಲ, ಏನೋ ಇದನ್ನು ಏನೋ ನೂರು ಜನ ಇದ್ದಾರೆ ಅಂತ. ಡಿ ಆ ನೂರು ಜನ ಇದ್ದಾರೆ, ನೂರು ಜನ d k shivakumar ಇದ್ದಾರೆ. ಈ d k shivakumar ಇಲ್ಲ ಅಲ್ಲಿ, ಈ d k shivakumar ಇಲ್ಲ, ನೂರು ಜನ ಬೇರೆ d k shivakumar ಇದ್ದಾರೆ. ಈ d k shivakumar ಬಿಟ್ಟು ಅಂತ ನಾನು ಹೇಳ್ತೀನಿ. ಒನ್ ಸಿಕ್ಸ್ಟಿ ಫೋರ್ ಅಂತ ಹೇಳ್ತೀರಾ d k shivakumar ಪದೇ ಪದೇ ಒನ್ ಸಿಕ್ಸ್ಟಿ ಫೋರ್ ಅಂತ. ಏನು ಒನ್ ಸಿಕ್ಸ್ಟಿ ಫೋರ್ ಕೊಟ್ಬಿಟ್ರೆ ಎಸ್ ಐ ಟಿ ಮಾಡು ಅಂತ ಹೇಳಿದ್ರಾ? ಯಾರು ಹೇಳಿದ್ರು ಎಸ್ ಐ ಟಿ ಮಾಡು ಅಂತ? ಕೋರ್ಟ್ ಹೇಳ್ತಾ? ತೋರಿಸಿ, ಇದ್ರೆ ದಾಖಲೆ ಕೊಡಿ, ಪ್ಲೀಸ್ ಪ್ರೊಡ್ಯೂಸ್, ಕೊಡಿ ದಾಖಲೆ. ಎಸ್ ಐ ಟಿ ಮಾಡಕ್ಕೆ ಹೇಳಿದ್ರು ಅಂತ. ಮೊಹಂತಿನ್ ಮಾಡಕ್ಕೆ ಯಾರು ಹೇಳಿದ್ರು? ಕೋರ್ಟ್ ಹೇಳ್ತಾ ಮೊಹಂತಿನ್ ಮಾಡ್ಬೇಕು ಅಂತ? Particular Mohanty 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 is a good officer, ನಂದೇನ್ ಪ್ರಶ್ನೆನೇ ಇಲ್ಲ. ನೀವು ಎಸ್ ಐ ಟಿ ಮಾಡಬೇಕು ಅಂತ ಕೋರ್ಟ್ ಹೇಳಿಲ್ಲ, ಮೋಹಂತಿ ಮಾಡಬೇಕು ಅಂತ ಕೋರ್ಟ್ ಹೇಳಿಲ್ಲ.
ಅಧ್ಯಕ್ಷರೇ, Dharmasthala ದವರ ಎಸ್ I T ಅನ್ನು ಸ್ವಾಗತ ಮಾಡಿದ್ದಾರೆ ಅಧ್ಯಕ್ಷರೇ.
ಇಲ್ಲಿ ಇಲ್ಲಿ ಯಾರು ಮಾಡಿಸಿದ್ದು?
Dharmasthala ದವರ ಎಸ್ ಐ ಟಿ ಅನ್ನು ಸ್ವಾಗತ ಮಾಡಿದ್ದಾರೆ. ಕೋರ್ಟ್ ಅಲ್ಲಿ ಇದೆಯಾ?
ಇಲ್ಲಿ ಯಾರು ಮಾಡಿಸಿದ್ದು? ಈ ಪ್ರಶ್ನೆ ಇವಾಗ ನಮ್ಗೆ ಇದ್ ಮಾಡ್ತಾ ಇರೋದು.
ಹಾ, ಮತ್ತೇನು?
ಇದರ ಇದರ ಹಿಂದೆ ಗ್ಯಾಂಗ್ ಯಾವುದು?
ಆಯ್ತು, ಇಲ್ಲಿ ಕೇಳಿ.
ಇದರ ಹಿಂದೆ ಇರೋದ ಗ್ಯಾಂಗ್ ಯಾವುದು? ಆ ಮುಖ್ಯಮಂತ್ರಿಗಳನ್ನ ಸರೌಂಡ್ ಆಗಿರುವಂತ ಗ್ಯಾಂಗ್ ಯಾವುದು? ಮುಖ್ಯಮಂತ್ರಿಗಳ ಆಫೀಸಲ್ಲಿ ಅದಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಗ್ಯಾಂಗ್ ಯಾವುದು? ಅರ್ಥ ಮಾಡ್ಕೊಳ್ಳಿ ಅಧ್ಯಕ್ಷರೇ, ಇದು ಟ್ಯಾಕ್ಸ್ ಪೇಯರ್ಸ್ ಮನಿ. ನಾನು ಸಂಬಳ ತಗೊಂತಾ ಇರೋದು ಟ್ಯಾಕ್ಸ್ ಪೇಯರ್ಸು, ಪರಮೇಶ್ವರ್ ಅವರು ಟ್ಯಾಕ್ಸ್ ಪೇಯರ್ ಸಂಬಳ ತಗೊಂತಾ ಇರೋದು, ಪೊಲೀಸವ್ರಿಗೂ ಟ್ಯಾಕ್ಸ್ ಪೇಯರ್ ಕೊಡ್ತಾ ಇದ್ದೀರಾ. ಗುಂಡಿ ಬೆಟ್ಟ ಅಗದು ಬಿಟ್ರಿ, ಬೆಟ್ಟ ಅಗದು ಬಿಟ್ರಿ, ಇಲಿ ಹಿಡಿದು ಬಿಟ್ರಿ.
ಆಯ್ತು, ಅವ್ರು ಸಿಗ್ತಂದ್ರೆ ನೀವು ಸಿಕ್ ಅವ್ರು ಮಾತಾಡಿ ಮುಗಿಸ್ಲಿ, ಯಾಕೆ ಇಂಟರ್ಫಿಯರ್ ಆಗ್ತದೆ?
ಹೇಳ್ತೀನಿ.
ನೀವು ನೀವು ನಾಲ್ಕು ನಾಲ್ಕು ಜನ ಹೇಳಿದ್ರೆ ಅವ್ರು ಏನ್ ಮಾಡ್ಬೇಕು? ಯಾರು ಒಬ್ಬೊಬ್ರೇನೆ?
ಒಂದು ಬೋಗಸ್ ಬುರುಡೆ ಸಿಕ್ಕೈತಲ್ಲ, ಬೋಗಸ್ ಬುರುಡೆ. ಹಾ, ಹುಲಿ ಬಂತು ಹುಲಿ ಬಂತು ಹುಲಿ ಬಂತು ಅಂತ ಒಂದು ಇಲಿನೂ ಬರ್ಲಿಲ್ಲ ನನಗೆ. ಅದು ನಾನು ನೋಡ್ತಾ ಇದ್ದೀನಿ, ನಾನೇನು ಮಾಧ್ಯಮದವರ ಇದೆ ಏನಲ್ಲ. ನೀವು ಒಂದು ಸ್ಯಾಟ್ ಏನೋ ನಾನು ಹೇಳಿದೆ, ಒಂದು ಸ್ಯಾಟಲೈಟ್ ಹೋಗ್ಬೇಕಾದ್ರೆ ಯಾರು ವಿಲಿಯಮ್ಸ್ ಅಲ್ಲ, ಆ ಸುನೀತಾ ವಿಲಿಯಮ್ಸ್ ಹೋಗ್ಬೇಕಾದ್ರೆ ಮಾಧ್ಯಮದವರೆಲ್ಲ ಹಿಂಗ್ ಹೋಗ್ತಾ ಇದ್ದಾರೆ, ಹತ್ತುತ್ತಾ ಇದ್ದಾರೆ, ಕೂತ್ಕೊಂಡ್ರು, ಮಾಸ್ಕ್ ಹಾಕೊಂಡ್ರು, ಟೇಕ್ ಆಫ್ ಆಯ್ತು, ಹೋದ್ರು. ಇದೆ ಈ ಮಾಸ್ಕ್ ಮ್ಯಾನ್ದು. ಯಾರು ಇವನು mask man? ನೀವು ಆ ಜಿಲ್ಲೆಯವರೇ, ನಿಮಗೂ ಅದ್ರ ಬಗ್ಗೆ ಬಹಳ ವಿಶೇಷ ಭಕ್ತಿನೂ ಇದೆ, ಪ್ರೀತಿನೂ ಇದೆ. ಪರಮೇಶ್ವರ್ಗೆ ನಿಮ್ ಅವ್ರ ಹೆಸರು ಗೊತ್ತಿಲ್ಲ, ಪರಮೇಶ್ವರ್ ನಿಮ್ಗೆ ಅವರು ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಹೇಳಲ್ಲ. ಅವನ ಹೆಸರೇನು? ಅದೆಲ್ಲ ಅಲ್ಲ, ಭೀಮನೂ ಅಲ್ಲ, ಪಾಮನೂ ಅಲ್ಲ. ಹಾ ಆ ಜನ ಹೆಂಗ್ ಮಾತಾಡ್ತಾ ಇದ್ದಾರೆ, ಜನ ಹೇಳ್ತಾ ಇದಾರೆ ಅವನ ಯಾರು ಚೆನ್ನಯ್ಯ ಅಂತ, ಚೆನ್ನಯ್ಯ ಅಂತ ಹೇಳ್ತಾರೆ ಜನ, ಚಿನ್ನಯ್ಯ ಕೊಳ್ಳೆಗಾಲದವನು ಅಂತ ಹೇಳ್ತಾರೆ ಜನ, ಕನ್ವರ್ಟ್ ಆಗಿರೋನು ಅಂತ ಹೇಳ್ತಾರೆ, ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರೋನು ಅಂತ ಹೇಳ್ತಾರೆ. ಮಾತಾಡ್ತಾ ಇದ್ದಾರೆ ಎಲ್ಲ, ಸೋಷಿಯಲ್ ಮೀಡಿಯಾ ಎಲ್ಲ ಬರ್ತಾ ಇದೆ. ಅವನಿಗೆ ಮಾಸ್ಕ್ ಹಾಕಿ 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 ಅವನೊಂಥರ ಏನೋ ಸ್ಪೈಡರ್ ಮ್ಯಾನ್ ತರ ಮಾಡ್ಬಿಟ್ಟಿದ್ದೀರ. ಹಾ ಆ ನಾನು ಕೇಳ್ತೀನಿ ನಿಮ್ಗೆ, ಪೊಲೀಸವ್ರಿಗೆ ಬೇರೆ ದಿನ ಪೊಲೀಸವ್ರ ಹತ್ತಿ ಅವನಿಗೆ ಮೇಕಪ್ ಮಾಡ್ಕೊಂಡು ಅಚ್ಚೆ ಉಯ್ಕೊಂಡು ದಿನ ಅವನ್ನ ಕರ್ಕೊಂಡು ಅವನು ಬಿರಿಯಾನಿ ಕೊಡ್ಸ್ಕೊಂಡು ಕರ್ಕೊಂಡು, ಏನು ನಮಗೂ ಅಷ್ಟು ಸೆಕ್ಯೂರಿಟಿ ಇಲ್ಲ, d k shivakumar ಅಷ್ಟು ಸೆಕ್ಯೂರಿಟಿ ಇಲ್ಲ. ಹಿಂದೆ ಅವ್ನು ಖುಷಿ ಔಟ್, ಅವನೇ is very happy, is very happy. ಅವನು ಹೇಳ್ತಾನೆ, ಒಳ್ಳೆ
ಇನ್ನೊಂದ್ ಎರಡು ತಿಂಗಳು ಕಂಟಿನ್ಯೂ ಆಗಿ ರೆಡಿ ಇದ್ದಾನೆ.
ಎರಡು ತಿಂಗಳಲ್ಲ, ಆರಾಮ್ಸೆ ಅವ್ನ ಲೈಫ್ ಲಾಂಗ್ ಸೇಫ್ ಆಗೋದು ಅವನು. ಹಾ
ಆ ನೀವು ನೀವು ಯಾಕೆ ಮಾತಾಡ್ತೀರ? ಮಾತಾಡ್ಲಿ ಅಲ್ಲಿ, ಮತ್ತೆ ನೀವು ಮಾತಾಡುವಾಗ ಮಾತಾಡಿ.
ಅಲ್ಲ, ನನಗೆ ನನಗನ್ಸೋ ಅಂಥದ್ದು ಅವನು ಎಂಜಾಯ್ ಮಾಡ್ತಾ ಇದ್ದಾನೆ. ಅವನನ್ನು ಹೇಳ್ದ, ಇಲ್ಲಿದೆ ನೋಡಿ ಅಂದ. ಈ ಪೊಲೀಸವ್ರು ದಡ ದಡ ಅಂತ ಚನ್ಕೆ ಬಾಂಡ್ಲಿ ಗುಂಡ್ಲಿ ಎಲ್ಲ ಎತ್ಕೊಂಡು ಹೋಗ್ಬಿಟ್ರು. ಹೋಗಿದ್ರು, ಒನ್ ಆಯ್ತು, ಟೂ ಆಯ್ತು, ತ್ರೀ ಆಯ್ತು. ಆಮೇಲೆ ಹೇಳ್ದ, ಇಲ್ಲ ಇದಾಗಲ್ಲ, ದ್ರೋಣ್ ಮಾಡಿ ಅಂತ ಹೇಳ್ದ. ಪರಮೇಶ್ವರ್ ಅವರೇ, ದ್ರೋಣ್ಗೆ ಎಷ್ಟು ಖರ್ಚಾಗ್ತತೆ? ಒಂದೂವರೆ ಲಕ್ಷ ಅಂತ ನನ್ಗೆ ಹೇಳ್ತಾರೆ ಅದು ಆ ಆ ಮಿಷಿನ್. ಹೌದೋನ ಏನೋ ಹೇಳ್ಬೇಕು ನೀವು. ಒಂದೂವರೆ ಲಕ್ಷ ರೂಪಾಯಿ. ಮ ಒಬ್ಬ ನಮ್ಮಲ್ಲಿ ಒಬ್ಬ, ನೀವು ಓದಿದ್ದೀರಾ ಅಂತ, ಮಹಾಭಾರತದಲ್ಲಿ ಒಬ್ಬ ಇದ್ದ ಘಟೋದ್ಗಜ ಅಂತ ರಾಕ್ಷಸ. ಅವನು ನೀವು ಎಲ್ಲಿ ಹೇಳಿದ್ರು ಹಂಗೆ ಭೂಮಿನ ಬಗದ್ಬಿಡೋನು, ಭೂಮಿನ ಹಂಗೆ ಓಪನ್ ಮಾಡ್ಬಿಡೋನು. ಏನ್ ಪರಮೇಶ್ವರ್ ಅವರೇ, ಇಪ್ಪತ್ತಡಿ ಆಳದಾಗ ಯಾವನ ಹೆಣ ಉಣ್ತಾನ? ಕಾಮನ್ ಸೆನ್ಸ್ ಬೇಡ ಪೊಲೀಸವ್ರಿಗೆ. ಟ್ವೆಂಟಿ ಫೀಟ್ ಅದು ಮಂಗಳೂರಲ್ಲಿ, ನಮ್ಮಲ್ಲಾದ್ರೂ ಪರವಾಗಿಲ್ಲ, ಮಂಗಳೂರವರೆಲ್ಲ ಇಟ್ಕೆ ಮಾಡ್ತಾರೆ, ನರ್ಜು ಗಲ್ಲು ಬಹಳ ಗಟ್ಟಿ ಇಟ್ಕೆ ಮಾಡ್ತಾರೆ ಅಲ್ಲೆಲ್ಲ. ಆ ಲ್ಯಾಟ್ರೇಟ್ ಕೆಂಪು ಕಲ್ಲು.
ನಮ್ ಕೈ ನಮ್ಮಲ್ಲಿ ನಮ್ಮ ನಾವು ಅಗಿಯೋದು d k shivakumar ಮೂರಡಿ ಅಗಲ, ಆರಡಿ ಉದ್ದ, ಅಲ್ಲ ಡೆಪ್ತ್ ಆರಡಿ. ಆ ಆರಡಿನ ಅಗಿಬೇಕಾದ್ರೆ ಎತ್ತಾಕಕ್ಕಾಗಲ್ಲ ಮಣ್ಣು, ಚೆನ್ಕೆ ತಗೊಂಡು ಹಿಂಗೆ ಎತ್ತಾಕಕ್ಕಾಗಲ್ಲ. ನಾವು ಒಳಗಡೆ ಇನ್ನ ಇಬ್ಬರನ್ನ ಇಟ್ಕೊಂಡು ಬಾಂಡ್ಲಿಯಲ್ಲಿ ಮಕರಿಯಲ್ಲಿ ತುಂಬಿ ಆಚೆ ಹಾಕ್ತೀರಿ. ಇವನೊಬ್ಬ ಸೂಪರ್ ಮ್ಯಾನ್, ಸ್ಪೈಡರ್ ಮ್ಯಾನ್, ಒಬ್ಬರೇ ಮಾಡ್ದ. ಹಾ, ಇವ್ ಬೇತಾಳ ಪಿಕ್ಚರ್ ನಾವು ನೋಡ್ತಾ ಇದ್ರಿ, ಬೇತಾಳ ಕತೆಗಳು ನಾವು ದಿನ ನನ್ ಚಂದಮಾಮ ಹಿಂದೆ ನಮ್ಮ ಕಾಲದಲ್ಲಿ ಬರ್ತಾ ಇತ್ತು, ಈಗಿಲ್ಲ ಓದ್ತಾ ಇಲ್ಲ. ಹಾ, ವಿಕ್ರಮ್ ಬೇತಾಳ, ಹಾ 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 ವಿಕ್ರಮ್ ಬೇತಾಳ ಅವನು ಹೆಣನ ಹಾಕೊಂಡು ಹೋಗೋನಲ್ಲ ಹೆಗಲ ಮೇಲೆ ಎತ್ಕೊಂಡು, ಹಂಗೆ ಇವನು ಹೆಣನ ಹಾಕೊಂಡು ಕಾಡ್ಗೆ ಹೋಗ್ಬಿಡೋನು. ಇವನ್ಗೆ ಯಾವ ಪ್ರಾಣಿನೂ ಕಚ್ಚಲ್ಲ, ಯಾವ ಚಿರತೆನೂ ಬರಲ್ಲ. ಇಲ್ಲಿ ದಿನ ಅವರೆಲ್ಲ ಹೇಳ್ತಾ ಇದ್ರು, ಚಿರತೆ ಬಂತು, ಹುಲಿ ಬಂತು, ಹಾಲು ಏನು ಇದು ಆನೆ ಬಂತು ಅಂತ ಹಿಡ್ಕೊಂಡು ಹೇಳ್ತಾ ಇದ್ ನಮ್ಮ ಆ ಪೂಂಜ. ಹಾ, ಇವನಿಗೆ ಆನೆನೂ ಹಿಡಿಯಲ್ಲ, ಚಿರತೆನೂ ಹಿಡಿಯಲ್ಲ, ಏನೂ ಇಲ್ಲ ಇವನಿಗೆ. ಇಪ್ಪತ್ತು ವರ್ಷದಿಂದ ಅಂದ್ರೆ ಕಾಮನ್ ಸೆನ್ಸ್ ನಾನು ಹೇಳೋದು. ಯಾರೋ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ನಿಜ, ನಾನೇನೋ ಇಲ್ಲ ಅಂತ ಹೇಳಲ್ಲ. ಅದಕ್ಕೆ ಎಷ್ಟು ತನಿಖೆ ಬೇಕಾಯ್ತು ಅಷ್ಟನ್ನು ಮಾಡ್ಬೇಕಾಯ್ತು ಮೊದಲು. ನೀವು ಈ ಎಸ್ ಐ ಟಿದು ಮಾಡಿದ್ದೀರಿ, ನಾವೇನು ವಿರೋಧ ಮಾಡಿಲ್ಲ. ಈ ಎಸ್ ಐ ಟಿ ನಾನು ಹೇಳ್ತಾ ಇದ್ದೀನಿ, ಸುನಿಲ್ ಹೇಳಿದ್ದಾನೆ ಈಗ, ಎಸ್ ಐ ಟಿ ಇಲ್ಲಿಗೆ ನಿಲ್ಬಾರ್ದು, ಅವನು mask man mask man ಆಗಿರಬಾರ್ದು, ಅವನು ಓಪನ್ ಆಗ್ಬೇಕು. ಅವನು ಯಾರು ಅವನು ಓಪನ್ ಆಗ್ಬೇಕು, ಗೊತ್ತಾಗ್ಬೇಕು ಜನಕ್ಕೆ. ಈ ಎಸ್ ಐ ಟಿನ ಕಂಟಿನ್ಯೂ ಮಾಡಿ. ಹಾ, ಎಸ್ ಐ ಟಿ ಟು, ಹಾ K G F one, K G F two ಇತ್ತಲ್ಲ, ಹಾ ನಿಮ್ದಲ್ಲ, ಹಾ.